ಶಿಡ್ಲಘಟ್ಟ ತಾಲೂಕಿನ ಭಕ್ತರಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಮಂಗಳವಾರ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ 4, ಜೆಡಿಎಸ್ 6 ಸದಸ್ಯರು ಇದ್ದು, ಜೆಡಿಎಸ್ ಬೆಂಬಲಿತ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಶಿಡ್ಲಘಟ್ಟ ತಾಲೂಕಿನ ಭಕ್ತರಹಳ್ಳಿ ಗ್ರಾಮ ಪಂಚಾಯಿತಿ ಬಿಸಿಎನ್ಎ ಮೀಸಲಾದ ಅಧ್ಯಕ್ಷ ಸ್ಥಾನಕ್ಕೆ ಎನ್ ಅಶ್ವಿನಿ ರಾಮಮೂರ್ತಿ, ಸಾಮಾನ್ಯ ವರ್ಗಕ್ಕೆ ಮೀಸಲಾದ ಉಪಾಧ್ಯಕ್ಷ ಸ್ಥಾನಕ್ಕೆ ಮಂಜುನಾಥ್ ಬಿಆರ್ ಮಾತ್ರವೇ ನಾಮಪತ್ರ ಸಲ್ಲಿಸಿದ್ದು, ಅಧ್ಯಕ್ಷರಾಗಿ ಅಶ್ವಿನಿ ರಾಮಮೂರ್ತಿ, ಉಪಾಧ್ಯಕ್ಷರಾಗಿ ಬಿಆರ್ ಮಂಜುನಾಥ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣೆ ಅಧಿಕಾರಿ ಬಿಇಒ ನರೇಂದ್ರಕುಮಾರ್ ಘೋಷಣೆ ಮಾಡಿ. ಈ ಸಂದರ್ಭದಲ್ಲಿ PDO Anjan Kumar, Kumar Anand Kumara, BN Ramesh, C Ramachandrappa, ಯೋ ನಾರಾಯಣ್ ಸ್ವಾಮಿ, ಮುನಿರಾಜು, ಓಣ್ ಸೋಮಶೇಖರ್, ಆನಂದ್ ಕುಮಾರ್, ವಿಜಯ್ ಕುಮಾರ್, ಯ ಮುನೇಗೌಡ, ಓ ವೆಂಕಟೇಶ್, ಕೇಶವಪ್ಪ, ಎಸ್ವಿ ನಾರಾಯಣಸ್ವಾಮಿ ಮುಖಂಡರಾದ ಇತರರು ಹಾಜರಿದ್ದರು.
ಉಪಾಧ್ಯಕ್ಷ ಚುನಾವಣೆ ಗ್ರಾಮ ಪಂಚಾಯಿತಿ ನೂತನವಾಗಿ ಆಯ್ಕೆಯಾಗಿರೋದ್ರಿಂದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆಸಬೇಕು ಅಂತ ಬಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳಿಂದ ನನ್ನನ್ನು ಭಕ್ತರಹಳ್ಳಿ ಗ್ರಾಮ ಪಂಚಾಯಿತಿಗೆ ಅಧಿಕಾರಿಯನ್ನಾಗಿ ಪ್ರಕ್ರಿಯೆ ನಡೆಸಲಿಕ್ಕೆ ನಿಯೋಜಿಸಲಾಗಿತ್ತು. ಇದರಂತೆ 7ನೇ ತಾರೀಕು 7/1/2025ರಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯನ್ನು ನಡೆಸಲಿಕ್ಕೆ ದಿನಾಂಕವನ್ನು ಗೊತ್ತುಪಡಿಸಲಾಗಿ ನೋಟಿಸನ್ನು ನೀಡಲಾಗಿತ್ತು. ಅದರಂತೆ ಇವತ್ತು ಬೆಳಗ್ಗೆ 10ರಿಂದ 11 ಗಂಟೆ ನಾಮಪತ್ರ ಸ್ವೀಕಾರ ಪ್ರಕ್ರಿಯೆ ನಡೀತು.
ಇವತ್ತು ನಡೆದಿರುವ ಗ್ರಾಮ ಪಂಚಾಯಿತಿ, ಭಕ್ತರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರುವ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಜೆಡಿಎಸ್ ಕಾರ್ಯಕರ್ತರು, ಮಾನ್ಯ ಶಾಸಕರು ಎಲ್ಲರೂ ನನಗೆ ಬೆಂಬಲಿತ ಕೊಟ್ಟು ಎಲ್ಲರ ಆಶೀರ್ವಾದದಿಂದ ಇವತ್ತು ನಾನು ಅಧ್ಯಕ್ಷ ಸ್ಥಾನದಲ್ಲಿ ಇದ್ದೀನಿ. ಅಧ್ಯಕ್ಷರಾಗಿ ಈ ದಿನ ಆಯ್ಕೆಯಾಗಿ ಎಲ್ರಿಗೂ ಅಭಿನಂದನೆಗಳು ಹೇಳ್ತೀನಿ.
ಉಪಾಧ್ಯಕ್ಷರ ಚುನಾವಣೆ ಮಾನ್ಯ ಶಾಸಕರಾದ ಬಿ.ಎನ್. ರವಿಕುಮಾರ್ ನೇತೃತ್ವದಲ್ಲಿ ನಮ್ಮ ಭಕ್ತರಹಳ್ಳಿ ಗ್ರಾಮ ಎಲ್ಲ ಜೆಡಿಎಸ್ ಕಾರ್ಯಕರ್ತರ ಇದರಲ್ಲಿ ಆಯ್ಕೆ ಮಾಡಿದ್ದಾರೆ. ನಾವು ಕೂಡ ತಿಳಿಸ್ಕೊಳ್ತೀವಿ. ಎಲ್ಲರಿಗೂ ಅಭಿನಂದನೆಗಳನ್ನು ಹೇಳ್ತೀವಿ. ಇದೇ ರೀತಿ ಅಭಿವೃದ್ಧಿ ಕಾರ್ಯಗಳು ಕೂಡ ನಾವು ಮಾಡ್ತೀವಿ.